ಸೊ ಇವತ್ತು ಕೂಡ ಒಂದು ಪ್ರಮೋಷನ್ ವಿಡಿಯೋ. ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ಒಂದು ಮಾಡಬೇಕಂದ್ರೆ ಪೋಸ್ಟ್ ಬಂದಿತ್ತು, ಕೊರಿಯರ್ ಮಾಡಿದ್ರು. ಇಷ್ಟು ದಿನ ಕುತ್ಕೊಂಡು ಹತ್ತೆ, ನಿಂತ್ಕೊಂಡು ಹತ್ತ. ಕಡಲೆಪುರಿ ಕೊಡ್ತಾ ಇದ್ದೀನಿ. ಮಧ್ಯಾಹ್ನಕ್ಕೆ ರಾಗಿ ಸರಿ ಮಾಡ್ಕೊಡೋಣ. ಬೆಳಕಿಲ್ಲ ಗೈಸ್ ಜಾಸ್ತಿ. ಸಾಯಂಕಾಲ ಒಂದು ಗ್ಲಾಸಷ್ಟು ಹಾಲನ್ನ ಕೊಡ್ತೀನಿ. ಮೋಸಂಬಿ ಜ್ಯೂಸ್ನ ನಾನು ಅದರಲ್ಲಿ ರಸ ಹಿಂಡ್ಬಿಟ್ಟು ಗ್ಲಾಸ್ಗೆ ಹಾಕ್ಕೊಟ್ಟೆ. ಮಕ್ಕಳ ಜೊತೆ ಆದಷ್ಟು ಈ ಥರ ಜಾಲಿಯಾಗಿರೋದಕ್ಕೆ ಟ್ರೈ ಮಾಡಿ. ಹಾಗೆ ಫಿಶ್ ಕೂಡ ಫ್ರೈ ಮಾಡೋದಿತ್ತು, ತವಾ ಫ್ರೈ ಮಾಡ್ತಾ. ನಮಗೆ ಗೊತ್ತಾಗಲ್ಲ ಏನು ಕೆಲಸ ಮಾಡಿದೀವಿ ಅಂತ ಹೇಳಕ್ಕೂ ಆಗಲ್ಲ. ಗೈಸ್, ಇವಾಗ ಎಷ್ಟು ಗೊತ್ತಾ ಟೈಮು? 12 ಓ ಕ್ಲಾಕ್ ಆಗಿದೆ, ಇನ್ನೂ ನಾಷ್ಟ ಇಲ್ಲ ಗೈಸ್. ಡೈಲಿ ಹಿಂಗೆ ಆಗ್ತಾ ಇದೆ, ಯಾಕಂದರೆ ವಿಡಿಯೋ ಎಲ್ಲ ಎಡಿಟ್ ಮಾಡಬೇಕು, ಇವಳಿಗೆ ನಾಷ್ಟ ಮಾಡಿ ತಿನ್ನಿಸ್ಬೇಕು. ಇನ್ನೊಂದು ಎಡವಟ್ಟು ಏನಾಗಿದೆ ಅಂದರೆ, ಐಫೋನ್ ಅಲ್ವಾ, ಸ್ಟೋರೇಜ್ ಜಾಸ್ತಿನೇ ಇರಲ್ಲ. ಸೊ ಎಲ್ಲ ಡಿಲೀಟ್ ಮಾಡೋಕ್ಕೆ ಹೋಗಿ ಬೆಳಗ್ಗೆ ಪಾಪುಗೆ ನಾಷ್ಟ ಮಾಡಿಸಿದ್ದು ಎಲ್ಲ ಕೂಡ <laughs> ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಸೊ ಒಂದು ಸ್ವಲ್ಪ ಬೇಜಾರಾಯಿತು, ಪರವಾಗಿಲ್ಲ, ಅದಕ್ಕೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಬೆಳಿಗ್ಗೆ ರವೆ ಮತ್ತು ಒಂದು ಮೊಟ್ಟೆನ ಮಾಡಿಕೊಟ್ಟೆ, ತಿಂದ್ಲು. ಸೊ ಆ ವಿಡಿಯೋ ಡಿಲೀಟ್ ಆಗಿಬಿಡ್ತು. ಎಷ್ಟು 9:30, 10 ಓ ಕ್ಲಾಕ್ ಅನಿಸುತ್ತೆ. ಸ್ವಲ್ಪ ಲೇಟಾಗಿ ಎದ್ಲು ಇವತ್ತು ಕೂಡ. ತಿನ್ನಿಸ್ಬಿಟ್ಟು ವಿಡಿಯೋ ಎಲ್ಲ ಎಡಿಟ್ ಮಾಡಿ ಎಲ್ಲ ಆಗೋಷ್ಟೊತ್ತಿಗೆ 12, 12:30 ಆಗ್ತಾಯಿದೆ ಗೈಸ್. ಇವಾಗ ನಾಷ್ಟ ಮಾಡಬೇಕು, ರೈಸ್ ಇಟ್ಟಿದ್ದೀನಿ. ಸೊ ತಿಂದ್ಬಿಟ್ಟು ನೋಡಿ ಎಷ್ಟಿದೆ ಕಸ ಅಂತ. ಹಾಸಿಗೆ ಎಲ್ಲ ಎತ್ತಾಕಿದ್ದೀನಿ, ಎಲ್ಲ ಕಸ ಗುಡಿಸಿ ಒರೆಸಿ ಕ್ಲೀನ್ ಮಾಡಿ ಆಮೇಲೆ ಹೋಗಿ ಸ್ನಾನ ಮಾಡ್ಕೊಬೇಕು ನಾನು. ಸೊ ಇವತ್ತು ಕೂಡ ಒಂದು ಪ್ರಮೋಷನ್ ವಿಡಿಯೋ ಇದೆ, ಅದನ್ನು ಕೂಡ ಮಾಡಿ ಮುಗಿಸ್ಬೇಕು. ಸೊ ಈ ಥರ ಇರುತ್ತೆ ಗಾಯ್ಸ್. ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ಒಂದು ಮಾಡಬೇಕಂದ್ರೆ ನಾಷ್ಟ, ನಿದ್ದೆ ಎಲ್ಲ ಬಿಟ್ಟು ಮಾಡಬೇಕು. ಅವಾಗೆ ಸ್ವಲ್ಪ ಆದರೂ ಏನೋ ಒಂದು ಮಾಡೋಕ್ಕಾಗತ್ತೆ. ಅದರಲ್ಲೂ ಮಗು ಇಲ್ಲ ಅಂದರೆ ಒಂಥರ ಇರುತ್ತೆ. ಮಗುನ ನೋಡಿಕೊಂಡು ನಮ್ಗೆ ಮಾಡೋಕ್ಕೆ ನಿಜವಾಗ್ಲೂ ಕಷ್ಟ ಅನಿಸುತ್ತೆ. ಅವಳು ಅಳವಾಗ ಅವಳನ್ನ ಎತ್ಕೋಬೇಕು, ಸೊ ಎಡಿಟ್ ಮಾಡಬೇಕು, ಊಟ ಮಾಡಿಸ್ಬೇಕು, ನಮ್ಮ ಕೆಲಸ ಮನೇಲಿ ಮಾಡ್ಕೊಬೇಕು. ಸೊ ಈ ಥರ ಇರುತ್ತೆ, ಬಟ್ ಮಾಡೋಣ ಗೈಸ್. ಇವಾಗ ನಾಷ್ಟ ತಿಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತೀನಿ, ಆಮೇಲೆ ಸಿಗ್ತೀನಿ. ಫಸ್ಟ್ ಸ್ನಾನ ಮಾಡಬೇಕು, ನೆನ್ನೆನೂ ಮಾಡಿಲ್ಲ, ಒಂಥರ ಅನಿಸ್ತಿದೆ. ಇಲ್ಲಿ ಪಾಪ, ಇಲ್ಲಿ ಬಂಗಾರಿ. ಓಕೆ ಗೈಸ್, ಆಮೇಲೆ ಸಿಗ್ತೀನಿ ನಾಷ್ಟ ಮಾಡಿಬಿಟ್ಟು. ಗೈಸ್, ಒಂದು ಪೋಸ್ಟ್ ಬಂದಿತ್ತು, ಕೊರಿಯರ್ ಮಾಡಿದ್ರು. ಸೊ ತಗೊಂಬರಕ್ಕೆ ಕೆಳಗಡೆ ಹೋಗಿದ್ವಿ. ಅಪ್ಪ, ಮಳೆ ಬರೋ ಥರ ಇದೆ ಇವತ್ತು. ಬೇಗ ಹೋಗಿ ಎಲ್ಲ ಕ್ಲೀನ್ ಮಾಡಿ ನಾಷ್ಟ ಮಾಡಿ ತಿಂದ್ಬಿಟ್ಟು ಸ್ನಾನ ಮಾಡಬೇಕು ಗಾಯ್ಸ್. ಉಫ್. ಎಕ್ಕೋ ಅಮ್ಮ, ಇಷ್ಟು ದಿನ ಕುತ್ಕೊಂಡು ಅತ್ತೆ, ನಿಂತ್ಕೊಂಡು ಅತ್ತವಳಾಗ್ಬಿಟ್ಟವಳೆ. ವೆರಿ ಗುಡ್ ಪದ ಚಲ್. ಎಕ್ಕು ಎಕ್ಕು ಪದ.
ಗೈಸ್, ಇವಾಗ ಕಡಲೆಪುರಿ ಕೊಡ್ತಾ ಇದ್ದೀನಿ. ಇವಾಗ ಎಷ್ಟು, 12:30 ಅಲ್ಲ, ಕಡಲೆಪುರಿ ಸ್ವಲ್ಪ ತಿಂತಾ ಇದ್ದಾಳೆ. ಬಗರೀಡ ತಿಂತಾ ಇದ್ದಾಳೆ. ಇನ್ನು 2 ಓ ಕ್ಲಾಕ್ಗೆ ಅವಳಿಗೆ ಮಧ್ಯಾಹ್ನದ ಊಟನ ಕೊಡ್ತೀನಿ. ಸೊ ಏನಾದರೂ ಮಾಡಬೇಕು, ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ. ಮಾಡಿದ್ಮೇಲೆ ವಿಡಿಯೋನ ಮಾಡ್ತೀನಿ. ಗೈಸ್, ಬಿಸಿ ಬಿಸಿ ರೈಸ್ ಮಾಡಿದ್ದೀನಿ. ಚಟ್ನಿ ನಂಗೆ ತುಂಬ ಇಷ್ಟ, ಅದಕ್ಕೆ ನಾನು ಇದನ್ನೇ ತಿನ್ನೋಣ ಅಂದ್ಬಿಟ್ಟು. ಅದಕ್ಕೆ ಸೈಡ್ಗೆ ಕಡಲೆ ಬೀಜ ಇದೆ, ಸೊ ತಿಂತಾ ಇದ್ದೀನಿ. ಏನೋ ಒಂದು ತಿನ್ಕೊಬೇಕು ಗೈಸ್, ಟೈಮ್ ಆಗಿದೆ. ನಾನು ಒಬ್ಳಿಗೆ ಮಾಡ್ಕೊಳಕ್ಕೂ ಇಷ್ಟ ಆಗಲ್ಲ. ಸುನೀಲ್ ಬಂದಮೇಲೆ ಮಾಡಬೇಕು. ಗೈಸ್, ಮಲ್ಕೊಂಡ್ಬಿಟ್ಟಿದ್ದಾಳೆ, ಫುಲ್ ನಿದ್ದೆ ಮಾಡ್ತಾ ಇದ್ದಾಳೆ. ಸ್ವಲ್ಪ ಬಟ್ಟೆ ಇತ್ತು, ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ಬೆಡ್ಶೀಟ್ ಕೂಡ ಹಾಕಿದ್ದೀನಿ. ಮತ್ತೆ ಮಳೆ ಸ್ಟಾರ್ಟ್ ಆಯಿತು ಗೈಸ್, ಫುಲ್ಲು ಮಳೆ ಬೀಳ್ತಾ ಇದೆ ನೋಡಿ. ಇವತ್ತು ಮಧ್ಯಾಹ್ನಕ್ಕೆ ರಾಗಿ ಸರಿ ಮಾಡ್ಕೊಡೋಣ, ರಾತ್ರಿಗೆ ಏನಾದರೂ ಸ್ಪೆಷಲ್ ಆಗಿ ರೈಸ್ ಮಾಡ್ಕೊಡೋಣ ಅಂದ್ಬಿಟ್ಟು ರಾಗಿ ಸರಿ ಮಾಡಿಕೊಟ್ಟೆ. ಹಾಗೆ ಅದ್ರ ಜೊತೆಗೆ ಒಂದು ಮೊಟ್ಟೆ ಕೂಡ ಕೊಟ್ಟಿದ್ದೀನಿ. ಬೆಳಗ್ಗೆ ಹೊತ್ತು ನಾನು 2 ಮೊಟ್ಟೆನ ಬೇಯಿಸ್ತೀನಿ. ಮಾರ್ನಿಂಗ್ ಒಂದು ಕೊಡ್ತೀನಿ, ಮತ್ತು 12 ಓ ಕ್ಲಾಕು ಅಥವಾ ಏನಾದರೂ ಸ್ನ್ಯಾಕ್ಸ್ ಟೈಮಲ್ಲಿ ಒಂದು ಮೊಟ್ಟೆನ ಕೊಡ್ತೀನಿ. ಬಟ್ ಇವತ್ತು ಮಧ್ಯಾಹ್ನಕ್ಕೆ ಕೊಟ್ಟೆ. ಇನ್ನು ಸುನೀಲ್ ಕೂಡ ಮನೆಗೆ ಡ್ಯೂಟಿ ಕೂಡ ಮುಗಿಸ್ಕೊಂಡು ಬಂದರು, ಮಲ್ಕೊಂಡಿದ್ರು. ಸರಿ ಅಂತ ಅವಳನ್ನು ಕೂಡ ಅವ್ರ ಅಪ್ಪನ ಪಕ್ಕದಲ್ಲೇ ಮಲಗಿಸ್ಬಿಟ್ಟು ಮನೆ ಫುಲ್ ಕ್ಲೀನ್ ಮಾಡ್ಕೊಂಡೆ. ಪಾತ್ರೆ ಎಲ್ಲ ತೊಳೆದು ಮನೆ ಕಸ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಳನ್ನ ನೋಡಿ ಆಟ ಆಡಿಸ್ಕೊಂಡಿದ್ದೆ. ಇನ್ನು ಟೈಮ್ ಕೂಡ ಆಗಿತ್ತು, ಸರಿ ಅಂತ ಸ್ನಾನ ಮಾಡ್ಸೋಣ ಅಂದ್ಬಿಟ್ಟು ಅವಳನ್ನು ಕೂಡ ಕರ್ಕೊಂಡೋಗಿ ನಾನು ಅವಳಿಬ್ರು ಕೂಡ ಫ್ರೆಶ್ ಅಪ್ ಆದ್ವಿ. ಎಷ್ಟೇ ಕೆಲಸ ಮಾಡಿದ್ರು ಕೂಡ ಮಾಡ್ತಾನೆ ಇರ್ತೀವಿ ಗಾಯ್ಸ್. 5 ನಿಮಿಷ ಚೆನ್ನಾಗಿರುತ್ತೆ ಮನೆ, ಇನ್ನು 5 ನಿಮಿಷ ಬಿಟ್ಟು ನೋಡಿದ್ರೆ ಮತ್ತೆ ಗಲೀಜಾಗಿರುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಇವಾಗ ವಿಡಿಯೋನ ಮಾಡಬೇಕು. ಬೆಳಕಿಲ್ಲ ಗೈಸ್ ಜಾಸ್ತಿ, ಇವತ್ತು ಮೋಡ ಮುಚ್ಕೊಂಡಿದೆ ಅದಕ್ಕೆ. ಆ್ಯಂಡ್ ಇವಾಗ ಸ್ನ್ಯಾಕ್ಸ್ ಮಾಡ್ಕೊಡ್ಬೇಕು ಪಾಪುಗೆ. ವೀಡಿಯೋನ ಮಾಡಿಬಿಟ್ಟು ಏನು ಸ್ನ್ಯಾಕ್ಸ್ ಮಾಡ್ಕೊಡ್ತೀನಿ ಅಂತ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ನನಗೂ ಕೂಡ ಗೊತ್ತಿಲ್ಲ ಏನು ಅಂತ. ಸೊ ಕಿಚನ್ಗೆ ಹೋದ್ಮೇಲೆ ಡಿಸೈಡ್ ಮಾಡೋದು ಏನು ರೆಸಿಪಿ ಮಾಡಬೇಕು ಅಥವಾ ಏನು ಸ್ನ್ಯಾಕ್ಸ್ ಮಾಡಬೇಕು ಅಂತ. ಸೊ ಕೆಲಸಗಳೆಲ್ಲ ಆಗೋಯ್ತು, ಇವಾಗ ಪಾಪುಗೆ ಸ್ನ್ಯಾಕ್ಸ್ ಮಾಡ್ಕೊಡ್ಬೇಕಷ್ಟೇ. ಒಂದು ವೀಡಿಯೋನ ಮಾಡಿಬಿಟ್ಟು ಸೊ ಆಮೇಲೆ ಸಿಗ್ತೀನಿ. ಒಂದು ಪ್ರಮೋಷನ್ ವೀಡಿಯೋನ ಮಾಡಿ ಮುಗಿಸ್ಕೊಂಡು ನೋಡೋಷ್ಟೊತ್ತಿಗೆ ನೋಡಿ ಇವಳು ಯಾವ ಥರ ಕೆಲಸ ಮಾಡ್ತಿದ್ದಾಳೆ ಅಂತ. ಸೊ ಮತ್ತೆ ಇದನ್ನೆಲ್ಲ ತೆಗ್ದು ಬಿಸಾಕಿರ್ತಾಳೆ, ಮತ್ತೆ ಎತ್ತಿಡು ಅಂದಿದ್ದಕ್ಕೆ ಎತ್ತಿಡ್ತಿದ್ದಾಳೆ. ಸೊ ಮಕ್ಕಳು ಅಂದಮೇಲೆ ಇದೆಲ್ಲ ಕಾಮನ್ ಗೈಸ್, ಏನು ಮಾಡೋಕ್ಕಾಗಲ್ಲ, ತೆಗೀತಾ ಇರ್ತಾರೆ, ಎತ್ತಿಡ್ತಾ ಇರಬೇಕು, ಇದೇ ಕೆಲಸ ಆಗ್ಬಿಟ್ಟಿರುತ್ತೆ. ಮಕ್ಕಳು ಈ ಥರ ಎಲ್ಲ ಮಾಡೋದ್ರಿಂದ ನಾವು ಖುಷಿ ಪಡಬೇಕು. ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ ಅಂತ ಇದರಲ್ಲೇ ಗೊತ್ತಾಗುತ್ತೆ. ಮಕ್ಕಳು ಎಷ್ಟು ತರಲೆ ಮಾಡ್ತಾರೆ ಅಷ್ಟು ಆ್ಯಕ್ಟಿವ್ ಆಗಿರ್ತಾರೆ.
ಮಳೆ ಮಳೆ ಮಳೆ, ಐದೈದು ನಿಮಿಷಕ್ಕೂ ಮಳೆ ಬೀಳ್ತಾನೆ ಇದೆ ಗೈಸ್. ನೋಡಿ ನಮ್ಮ ಬಟ್ಟೆಗೆ ಎಲ್ಲ ಹಾಕಿದ್ದೀನಿ ಅಂತ. ಆ ಸೀಟ್ ಕೆಳಗಡೆ ಇದೆಲ್ಲ, ಸೊ ನೆನೆಯಲ್ಲ ಅಂದ್ಬಿಟ್ಟು ಇಲ್ಲಿ ಹಾಕದೆ. ಮನೇಲಿ ಹಾಕಿದ್ರೆ ಒಂಥರ ಸ್ಮೆಲ್ ಬರುತ್ತೆ, ಸೊ ಅದಕ್ಕೆ ಇಲ್ಲಿ ಹಾಕಿದ್ದೀನಿ. ಬೆಡ್ಶೀಟ್ ಸುಸ್ವಾ?
ಬಂಗಾರಿ, ಮೂನ್ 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 ಪೈಶ್ನಾ? ಅಯ್ಯೋ ಪೈಶೆ. నీ చెప్పులు ఎత్తుకురా. యాడుంది? ఈత ఉంది కదా బంగారి. హై రా రా. వేసుకొని ఈ కాలు, ఈ కాలు, ఇది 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 రెడీ అమ్మకి. హాయ్. <laughs> వా ಡ್ಯಾನ್ಸ್ ಬಂಗಾರಿ, ಡ್ಯಾನ್ಸ್. ಚಚ್ಚೋ ಇಪ್ಪತ್ತು ಬಾಗ್ಲೇದದಿ.
ಇನ್ನು ಸಾಯಂಕಾಲ ಒಂದು ಗ್ಲಾಸಷ್ಟು ಹಾಲನ್ನ ಕೊಡ್ತೀನಿ ಅವಳಿಗೆ ಎದ್ದಿದ್ರೆ. ಇವತ್ತು ಮಲ್ಕೊಂಡಿರ್ಲಿಲ್ಲ ಅಂದ್ಬಿಟ್ಟು ಒಂದು ಗ್ಲಾಸಷ್ಟು ಹಾಲು ಕೊಟ್ಟೆ. ಹಾಗೆ ನಾವು ಕೂಡ ಕಾಫಿ ಮಾಡ್ಕೊಂಡು ಕುಡಿದ್ವಿ. ಈ ಮಳೆಗಾಲದಲ್ಲಂತೂ ಕಾಫಿ ಇಲ್ಲದೆ ಇರೋದಕ್ಕೆ ಆಗಲ್ಲ. ಅಟ್ಲೀಸ್ಟ್ ಕುಡಿಬೇಕು ಅಂತ ಅನ್ಸುತ್ತೆ, ಕುಡಿಬಾರ್ದು ಅಂದ್ಕೊಂಡ್ರು ಕೂಡ ಅಷ್ಟು ಚಳಿ ಇರುತ್ತೆ. ಇನ್ನು ಪಾಪುಗೆ ಒಂದು ಗ್ಲಾಸ್ ಹಾಲು ಕುಡಿಸ್ಬಿಟ್ಟು ಇನ್ನು ಸ್ನ್ಯಾಕ್ಸ್ಗೆ ಏನೂ ಮಾಡೋಕ್ಕೆ ಹೋಗಿಲ್ಲ. ಹಾಲು ಕುಡಿಸಿದ್ನಲ್ಲ, ಅದ್ರ ಜೊತೆಗೆ ಒಂದು ಸ್ವಲ್ಪ ಕಡಲೆಪುರಿ ಬೇಕು ಅಂದ್ಲು, ಅದನ್ನೇ ಕೊಟ್ಟೆ. ಇನ್ನು ಏನಾದರೂ ಸ್ನ್ಯಾಕ್ಸು ಕೊಟ್ಟಿದ್ದೀವಿ ಅಂದರೆ ರಾತ್ರಿ ಊಟ ತಿನ್ನಲ್ಲ. ಸೊ ಟೈಮ್ ಕೂಡ ಆಗಿತ್ತು ಅಂತ ಲೈಟಾಗಿ ಕಡಲೆಪುರಿ ಕೊಟ್ಟೆ, ಹಾಲು ಕುಡ್ದು. ಆಮೇಲೆ ಒಂದು ಮೂಸಂಬಿ ಇತ್ತು ಅಂದ್ಬಿಟ್ಟು ಆ ಮೂಸಂಬಿ ಜ್ಯೂಸ್ನ ನಾನು ಅದರಲ್ಲಿ ರಸ ಹಿಂಡ್ಬಿಟ್ಟು ಗ್ಲಾಸ್ಗೆ ಹಾಕಿ ಕುಡೀತಾ ಇದ್ದಾಳೆ. ಗೈಸ್, ಮಕ್ಕಳಿಗೆ ನಾವು ಯಾವ ಥರ ರೂಢಿ ಮಾಡ್ತೀವಿ ಚಿಕ್ಕ ವಯಸ್ಸಿಂದ, ಊಟ ಆಗಿರ್ಬೋದು ಏನೇ ಆಗಿರ್ಬೋದು, ಯಾವ ಥರ ಕೊಡ್ತಾ ಇರ್ತೀವಿ ಆ ಥರನೇ ಅವರು ಕಲಿತಾರೆ. ಸೊ ಅದಕ್ಕೆ ನಾವು ಆದಷ್ಟು ಎಲ್ಲ ಥರ ಫ್ರೂಟ್ಸು, ಎಲ್ಲ ಥರ ವೆಜಿಟೇಬಲು, ಎಲ್ಲ ಥರ ಊಟನೂ ಮಕ್ಕಳಿಗೆ ತಿನ್ನಿಸ್ತಾ ಬರಬೇಕು. ಸೊ ಆವಾಗ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇಲ್ಲಾಂದರೆ ಹೊಸ್ದಾಗಿ ಏನಾದರೂ ಕೊಟ್ಟರೆ ಅವರು ತಿನ್ನೋದಕ್ಕೆ ಹೋಗಲ್ಲ, ಯಾಕಂದರೆ ಗೊತ್ತಿರಲ್ವಲ್ಲ. ಸೊ ಅವರಿಗೆ ಅದಕ್ಕೇನೆ ಈವ್ನಿಂಗ್ ಎಲ್ಲ ಕೆಲಸ ಆಗೋಯ್ತು, ಕಾಫಿ ಎಲ್ಲ ಕುಡಿದ್ವಿ, ಇನ್ನು ಫ್ರೀ ಆಗಿದ್ವಲ್ಲ ಅಂದ್ಬಿಟ್ಟು ನೋಡಿ ಆಲ್ರೆಡಿ ಮನೆ ನೋಡ್ತಿರ್ಬೋದು ಎಷ್ಟು ಗಲೀಜು ಮಾಡಿಟ್ಟಿದ್ದಾಳೆ ಅಂತ. ಆಮೇಲೆ ಸ್ವಲ್ಪ ಹೊತ್ತು ಹಂಗೆ ಕ್ಲೀನ್ ಮಾಡ್ಕೊಳ್ಳೋಣ ಆಟ ಆಡಿಸ್ಕೊಂಡು ಅಂತ ಅವಳನ್ನು ಕೂಡ ಆಟ ಆಡಿಸ್ತಿದ್ದೀನಿ. ಇನ್ನು ಸಾಂಗ್ಸ್ ಹಾಕಿದ್ರಂತೂ ಅವಳಿಗೆ ಡ್ಯಾನ್ಸ್ ಆಡಬೇಕು, ಜೊತೆಗೆ ನಾನು ಕೂಡ ಆಡಬೇಕು ಆ ಥರ. ಸೊ ಅದಕ್ಕೆ ಅವಳ ಜೊತೆ ಆಟ ಆಡಿಕೊಂಡು ಹಾಗೆ ಮನೇಲೆಲ್ಲ ಸ್ವಲ್ಪ ಕಸ ಮಾತ್ರ ಗುಡಿಸ್ಕೊಳ್ಳೋದಿತ್ತು ಅಷ್ಟೇ, ಪಾತ್ರೆ ಎಲ್ಲ ಕ್ಲೀನ್ ಮಾಡಿದ್ದೆ. ಮಕ್ಕಳ ಜೊತೆ ಆದಷ್ಟು ಈ ಥರ ಜಾಲಿಯಾಗಿರೋದಕ್ಕೆ ಟ್ರೈ ಮಾಡಿ ಗೈಸ್, ಯಾಕಂದರೆ ಕೆಲಸ ಯಾವಾಗೂ ಇರೋದೆ. ಸೊ ಆದಷ್ಟು ಮಕ್ಕಳ ಜೊತೆ ಆರಾಮಾಗಿ ಆಟ ಆಡಿಸ್ಕೊಂಡು ಖುಷಿ ಖುಷಿಯಾಗಿ ಈ ಥರ ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಅವ್ರ ಜೊತೆ ಡ್ಯಾನ್ಸ್ ಆಡಿಕೊಂಡು ಹಾಡುಗಳನ್ನ ಆಡಿಕೊಂಡು ನಮ್ಮ ಟೈಮ್ನ ಸ್ಪೆಂಡ್ ಮಾಡಿದ್ರು ಕೂಡ ನಮಗೆ ಟೈಮ್ ಹೋಗೋದು ಗೊತ್ತಾಗಲ್ಲ, ನಮ್ಮ ಕಷ್ಟನೂ ಗೊತ್ತಾಗಲ್ಲ ಗೈಸ್. ನಮ್ಮ ಪಾಪುಗಂತೂ ಅವಳನ್ನ ಎತ್ಕೊಂಡು ಡ್ಯಾನ್ಸ್ ಮಾಡಿಸಿದ್ರೆ ತುಂಬಾ ಖುಷಿ ಅವಳಿಗೆ. ಒಂದಷ್ಟು ಸಾಂಗ್ಸ್ ಇದ್ದಾವೆ, ಅದೇ ಸಾಂಗ್ಸ್ ಹಾಕಿ ಡ್ಯಾನ್ಸ್ ಮಾಡಿಸ್ಬೇಕು, ಯಾಕಂದರೆ ಅವಳ ಫೇವ್ರೆಟ್ ಸಾಂಗ್ಸ್ ಇದ್ದಾವೆ. ಸೊ ಅದನ್ನು ಕೇಳಿಕೊಂಡು ಯಾವಾಗೂ ಕೂಡ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀನಿ ನಾನು. ಇನ್ನು ನೈಟ್ ಡಿನ್ನರ್ಗೆ ರೈಸ್ ರೆಸಿಪಿನ ಮಾಡಬೇಕು. ಒನ್ ಟೈಮ್ ರಾಗಿ ಸರಿ ಕೊಟ್ಟರು ಪರವಾಗಿಲ್ಲ ಮಕ್ಕಳಿಗೆ, ಅದಕ್ಕೆ ನಾನು ಮಧ್ಯಾಹ್ನ ರಾಗಿ ಸರಿ ಕೊಟ್ಟೆ. ಇನ್ನು ನೈಟ್ಗೆ ಬೆಂಡೆಕಾಯಿ ರೈಸ್ನ ಮಾಡೋಣ, ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಕೂಡ ಅಪ್ಲೋಡ್ ಮಾಡಬೇಕು ಅಂತ ಮಾಡಿದೆ. ನಿಜವಾಗ್ಲೂ ಸಖತ್ ಇಷ್ಟಪಟ್ಟು ತಿಂದ್ಲು. ಆ ರೆಸಿಪಿ ಬೇಕು ಅಂದರೆ ನಾನು ಇನ್ಸ್ಟಾಗ್ರಾಮಲ್ಲಿ ಇರುತ್ತೆ, ಹೋಗಿ ಚೆಕ್ ಮಾಡಿ ನಿಮ್ಮ ಮಕ್ಳಿಗೂ ಮಾಡಿಕೊಡ್ಬೋದು. ತುಂಬಾ ಟೇಸ್ಟಿಯಾಗಿತ್ತು. ಅವಳಂತೂ ಸಖತ್ ಇಷ್ಟಪಟ್ಟು ತಿಂದ್ಲು, ನನಗೂ ಖುಷಿ ಆಯಿತು. ಹಾಗೆ ಚಪಾತಿ ಮಾಡೋಣ ಅಂತ ಚಪಾತಿ ಹಿಟ್ಟು ಕಲಸಿಟ್ಟಿದೆ. ಹಾಗೆ ಸುನೀಲ್ ಮೊಟ್ಟೆ ಕೂಡ ಫ್ರೈ ಮಾಡ್ತಿದ್ದಾರೆ, ಅಂದರೆ ಎಗ್ ಬುರ್ಜಿನ ಮಾಡ್ತಾ ಇದ್ದಾರೆ. ನಾನು ಪಾಪುಗೆ ಊಟ ಮಾಡಿಸ್ತೀನಿ, ನೀನು ಎಗ್ ಬುರ್ಜಿನ ಮಾಡು ಅಂತ ಹೇಳಿದ್ದಕ್ಕೆ ಮಾಡ್ತಾ ಇದ್ರು. ಅವಳಿಗೂ ಕೂಡ ಊಟ ಮಾಡಿಸಿ ಕೈಯೆಲ್ಲ ತೊಳೆದು ಇನ್ನು ನಾನು ಚಪಾತಿ ಮಾಡ್ಕೊಬೇಕು ಅಂತ ಮಾಡ್ತಾ ಇದ್ದೀನಿ. ಹಾಗೆ ಫಿಶ್ ಕೂಡ ಫ್ರೈ ಮಾಡೋದಿತ್ತು, ತವಾ ಫ್ರೈ ಮಾಡ್ತಾ ಇದ್ದಾರೆ ಸುನೀಲು. ಎಗ್ ಬುರ್ಜಿ ರೆಡಿ ಆಗಿದೆ. ನಾನು ಒಂದು ಕಡೆ ಚಪಾತಿ ಮಾಡ್ತಿದ್ರೆ ಅವರು ಫಿಶ್ ಫ್ರೈನ ಮಾಡ್ತಿದ್ರು. ಇನ್ನು ಪಾಪು ಕೆಳಗಡೆ ಇರ್ತಿರ್ಲಿಲ್ಲ ಅಂದ್ಬಿಟ್ಟು ಅವಳನ್ನ ಮೇಲೇನೆ ಬಿಟ್ಟಿದ್ವಿ. ಮೇಲೆ ಅಂದರೆ ಕುತ್ಕೊಂಡಿರ್ತಾಳೆ, ಅದು ಇದು ತೆಗಿಯೋದು ಬಿಸಾಕೋದೆಲ್ಲ ಮಾಡ್ಕೊಂಡು. ಇನ್ನು ಅವ್ರ ಅಪ್ಪ ಇದ್ರೆ ಅಂತೂ ಅವಳು ನನ್ನ ಹತ್ರ ಬರಲ್ಲ ಜಾಸ್ತಿ, ಪಪ್ಪ ಪಪ್ಪ ಅಂದ್ಕೊಂಡು ಹೋಗ್ತಾನೆ ಇರ್ತಾಳೆ. ಸೊ ಹೆಣ್ಮಕ್ಳಿಗೆಲ್ಲ ಅಷ್ಟೇ ಅಲ್ವಾ, ಹೆಣ್ಮಕ್ಳಿಗೆ ಅಪ್ಪ ಅಂದ್ರೇ ಜಾಸ್ತಿ ಇಷ್ಟ ಇರುತ್ತೆ. ಈ ಥರ ನಮಗೆ ಏನಾದರೂ ಸ್ವಲ್ಪ ಕೆಲಸನ ಗಂಡಸರು ಮನೇಲಿ ಮಾಡಿಕೊಟ್ರೆ ಎಷ್ಟು ಖುಷಿ ಆಗತ್ತೆ ಅಂದರೆ ಹೇಳೋಕ್ಕೆ ಆಗಲ್ಲ. ಯಾಕಂದರೆ ಬೆಳಗ್ಗೆಯಿಂದ ಎಷ್ಟು ಕೆಲಸ ಮಾಡ್ತಾ ಇರ್ತೀವಿ ನಮಗೆ ಗೊತ್ತಾಗಲ್ಲ, ಏನು ಕೆಲಸ ಮಾಡಿದ್ದೀವಿ ಅಂತ ಹೇಳೋಕ್ಕೂ ಆಗಲ್ಲ, ಮಾಡಿದ್ದನ್ನೇ ಮಾಡ್ತಾ ಇರ್ತೀವಲ್ಲ. ಸೊ ಈ ಥರ ಏನಾದರೂ ಒಂದು ಸ್ವಲ್ಪ ಹೆಲ್ಪ್ ಮಾಡಿಬಿಟ್ರೆ ತುಂಬ ಖುಷಿ ಆಗತ್ತೆ.
ಹಾಯ್ ಗೈಸ್, ಎಲ್ಲ ಊಟ ರೆಡಿ ಆಗಿದೆ ಗೈಸ್. ಇವಾಗ ತಿನ್ನಬೇಕು. ತಿನ್ಬಿಟ್ಟು ಇರೋ ಪಾತ್ರೆ ಎಲ್ಲ ತೊಳೆದು ಇನ್ನು ಮಲ್ಕೊಳ್ಳೋದಷ್ಟೇ. ಸೊ
ಇನ್ನು ಫಿಶ್ ಫ್ರೈ ಮತ್ತು ಚಪಾತಿ ಎಗ್ ಬುರ್ಜಿನ ಮಾಡಿಕೊಂಡು ತಿಂದ್ವಿ.
ಡೇ 4 ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಡೇ 5 ಯಾವ ಥರ ಇರುತ್ತೆ ಅಂತ ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್.
ಮಾಡವಂತ ಎಲ್ಲ ಬರ್ತಾವ ಅಲ್ಲೆಲ್ಲ.
ಬಗರಿ. ಬಾಯ್ ಸೇ ಬಂಗಾರಿ, ಬಾಯ್. ವೆರಿ ಗುಡ್ ಬಂಗಾರಿ.